ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಎಚ್ ಡಿ ಕೆಗೂ ಪ್ರಾಸಿಕ್ಯೂಷನ್ ಸಂಕಷ್ಟ. ಸಿದ್ದರಾಮಯ್ಯ ಅವ್ರದ್ದಾಯ್ತು, ಈಗ ಎಚ್ ಡಿ ಕೆಗೂ ಸಹ ಅದೇ ಒಂದು ಸಂಕಷ್ಟ ಎದುರಾಗಿದೆ. ಒಂದು ನಾವು ಫುಟ್ಬಾಲ್ ಆಡಿದ್ರೆ ಅದು ಮತ್ತೆ ರಿಪೀಟ್ ನಮ್ಮ ಹತ್ರನೇ ಬರುತ್ತೆ. ಬಾಲ್ ಮೇಲೆ ಕೆಸಿದ್ರೆ ಹೇಗೆ ನಮ್ಮ ಹತ್ರ ರಿಪೀಟ್ ಬರುತ್ತೆ, ಇದು ಸಹ ಹಾಗೆ ಆಗ್ತಾ ಇದೆ. ಎಲ್ಲಿಂದ ಶುರುವಾಯಿತು ಮತ್ತೆ ಈಗ ಅಲ್ಲಿಗೆ ಬಂದು ನಿಂತಿದೆ. ಸಿದ್ದರಾಮಯ್ಯ ಅವ್ರಿಗೇಗೋ ಹತ್ತು ದಿನಗಳ ಕಾಲ ರಿಲೀಫ್ ಸಿಕ್ಕಿದೆ ಪ್ರಾಸಿಕ್ಯೂಷನ್ ಇಂದ, ಆದ್ರೆ ಈಗ ಅದೇ ಸಂಕಷ್ಟ ಎಚ್ ಡಿ ಕೆಗೆ ಎದುರಾಗಿದೆ. ಏನಿರಬಹುದು, ಯಾಕೆ ಈ ಪ್ರಾಸಿಕ್ಯೂಷನ್ ಸಂಕಷ್ಟ? ಎರಡ್ ಸಾವಿರದ ಏಳರಲ್ಲಿ H D K C M ಆಗಿದ್ದಾಗ ಗಣಿ ಕಂಪನಿಯೊಂದಕ್ಕೆ ಐನೂರು ಐವತ್ತ ಎಕರೆ ಜಾಗವನ್ನ ಕೊಟ್ಟಿರ್ತಾರೆ. ಗಣಿ ಕಂಪನಿಯೊಂದಕ್ಕೆ ಈ ಒಂದು ಐನೂರು ಎಕರೆ ಜಾಗ ನೀಡಿದ್ರಿಂದ ಅದು ಸುಳ್ಳು ದಾಖಲೆಗಳನ್ನ ಸೃಷ್ಟಿಸಿ ಸಾಯಿ ಮಿನರಲ್ಸ್, ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಅನ್ನೋ ಒಂದು ಕಂಪನಿ ಹೆಸರಲ್ಲಿ ಈ ಒಂದು ಜಾಗಕ್ಕೆ ಸಹಿ ಹಾಕಿರ್ತಾರೆ. ಆದ್ರೆ ಲೋಕಾಯುಕ್ತರ ತನಿಖೆಯಲ್ಲಿ ಈ ಕಂಪನಿಯ ಅಸ್ತಿತ್ವದಲ್ಲೇ ಇಲ್ಲ, ಇದು ಒಂದು ಸುಳ್ಳು ಅನ್ನೋ ಒಂದು ಮಾಹಿತಿ ಹೊರಬಿದ್ದಿರುತ್ತೆ. ಈ ಒಂದು ವಿಚಾರವಾಗಿ ಲೋಕಾಯುಕ್ತರು ಈಗ ಮತ್ತೆ ಎರಡನೇ ಬಾರಿ ಎಸ್ ಐ ಟಿ ತನಿಖೆಗೆ ಅರ್ಜಿಯನ್ನ ಕೋರಿ ಗವರ್ನರ್ಗೆ ಮನವಿ ಮಾಡ್ತಾ ಇದ್ದಾರೆ. ಆದ್ರೆ ಕುಮಾರಸ್ವಾಮಿಯವರು ಈಗಲೂ ಸಹ ಕೇಂದ್ರ ಮಂತ್ರಿಯಾಗಿ ಉಳ್ಕೊಂಡಿದ್ದಾರೆ. ಈ ಒಂದು ಪ್ರಕರಣ ನಿಜ ಆಗಿರೋದಾದ್ರೆ ಮತ್ತೆ ಗವರ್ನರ್ ಯಾಕೆ ಕುಮಾರಸ್ವಾಮಿಯವರಿಗೆ ಪ್ರಾಸಿಕ್ಯೂಷನ್ಗೆ ಕೊಡ್ ಅನುಮತಿ ಕೊಡ್ತಾ ಇಲ್ಲ? ಸಿದ್ದರಾಮಯ್ಯ ಅವ್ರಿಗೆ ನಾ ಕೊಟ್ಬಿಟ್ರು, ಏಕೆ? ಅದು ರಾಜ್ಯ ಸರ್ಕಾರ. ಇವರಿಗೆ bjp ಹಾಗೂ ಮೈತ್ರಿ ಪಕ್ಷ ಆಗಿರೋದ್ರಿಂದ ಗವರ್ನರ್ ಏನಾದ್ರೂ bjp ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದೆಯಾ? ಇದು ಹೇಗಾಗ್ತಾ ಇದೆ ಅಂದ್ರೆ, ಅಗೆದಷ್ಟು ಈ ಒಂದು ಪ್ರಕರಣಗಳು ಹೊರಗಡೆ ಬರ್ತಾನೆ ಇದಾವೆ, ಒಂದ್ರೊಂದು ಒಂದಕ್ಕೊಂದು ಒಂದಕ್ಕೊಂದು. ಅದು ಯಾವುದೇ ಪಾರ್ಟಿ ಆಗಿರಬಹುದು, bjp ಆಗಿರಬಹುದು, ಕಾಂಗ್ರೆಸ್ ಆಗಿರಬಹುದು, ಜೆ ಡಿ ಎಸ್ ಆಗಿರ್ಬಹುದು, ಯಾವುದೇ ಪಕ್ಷ ಆಗಿರ್ಲಿ, ಪ್ರತಿಯೊಂದು ಪಕ್ಷದಲ್ಲೂ ಸಹ ಒಬ್ಬೊಬ್ಬರದೇ ಒಬ್ಬೊಬ್ಬರದೇ ಹಗರಣಗಳು ಈಗ ಹೊರಗಡೆ ಬರ್ತಾನೆ ಇದಾವೆ. ಅಗೆದಷ್ಟು ಒಬ್ರ ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು, bjp ಅವ್ರ ಮೇಲೆ ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಮೇಲೆ bjp ಅವರು, ಜೆ ಡಿ ಎಸ್, ಹೀಗೆ ಇದೇ ರೀತಿ ಇನ್ನು ಎಷ್ಟು ಪ್ರಕರಣಗಳು ಆಚೆ ಬರಬಹುದು. ಇವರೆಲ್ಲ ರಾಜಕೀಯಕ್ಕೆ ಬರೋದು ತಮ್ಮನ್ನ ತಾವು ಸೇಫ್ ಮಾಡ್ಕೊಳಕ, ದುಡ್ಡು ಮಾಡ್ಕೊಳ್ಳೋದಕ್ಕ, ಅಥವಾ ರಾಜಕೀಯ ಮಾಡೋದಕ್ಕ? ಈ ಒಂದು ಪ್ರಕರಣಗಳಿಂದ ತಲತಲಾಂತರದವರೆಗೂ ಕುತ್ಕೊಂಡು ತಿನ್ನೋ ಅಷ್ಟು ದುಡ್ಡುಗಳು ಮಾಡ್ಕೊಂಡು ಜನರನ್ನ ಜನಸಾಮಾನ್ಯರ ಮೇಲೆ ಹೊರೆ ಹಾಕ್ತಾ ಇದ್ದಾರೆ. ಬಡವರು ಬಡವರಾಗೇ ಇರ್ಲಿ, ಈ ರೀತಿಯಾಗಿ ನಡ್ಕೊಳ್ತಾ ಇದ್ದಾರೆ ರಾಜಕಾರಣಿಗಳು.
ಎಲ್ಲ ಎಲ್ಲೋ ಹುಡ್ಕಿದ್ರೆ ಒಬ್ರೋ ಇಬ್ರೋ ಇರಬಹುದು ಅಷ್ಟೇ. ಈ ರಾಜಕೀಯ ಅನ್ನೋ ಒಂದು ರಣರಂಗದಲ್ಲಿ ನಿಯತ್ತಾಗಿ ರಾಜಕೀಯಕ್ಕೆ ಬಂದು ಕೆಲಸ ಮಾಡುವಂಥದ್ದು ಎಲ್ಲ ಪಕ್ಷ ಪಟ್ಟ ಎಲ್ಲ ಒಂದು ಪಕ್ಷದಲ್ಲೂ ಸಹ ಈ ರೀತಿಯ ಹಗರಣಗಳು ಹೊರಗಡೆ ಬರ್ತಾನೆ ಇದ್ದಾವೆ. ಸೊ ನೋಡೋಣ, ಈಗ ಎಚ್ ಡಿ ಕೆ ಅವ್ರಿಗೆ ಸಹ ಈ ಸಂಕಷ್ಟ ಉಂಟಾಗಿದೆ. ಇದರಲ್ಲೂ ಸಹ ಏನಾದರೂ ಪ್ರಾಸಿಕ್ಯೂಷನ್ಗೆ ಗವರ್ನರ್ ಅನುಮತಿ ಕೊಡ್ತಾರಾ ಅಥವಾ ಸಿದ್ದರಾಮಯ್ಯ ಅವ್ರಿಗೆ ಕೊಟ್ಟಂತಹ ಒಂದು ಗಡುವು ಏನಾದರೂ ಕೊಡ್ತಾರಾ, ಕಾದು ನೋಡೋಣ. ಇದಾಗಿತ್ತು ಈ ಕ್ಷಣದ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.